ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಧರ್ತಿ ಆಬಾ ಜನಭಾಗಿದಾರಿ ಗ್ರಾಮ ಉತ್ಕರ್ಷ್ ಅಭಿಯಾನದಡಿ ಚಾಮರಾಜನಗರದ ಮುರಟಿಪಾಳ್ಯ ಗ್ರಾಮದಲ್ಲಿ ಬುಡಕಟ್ಟು ಜನರಿಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಯೋಜನೆಗಳ ಸೌಲಭ್ಯ ಪಡೆಯಲು ಅಗತ್ಯವಿರುವ ದಾಖಲಾತಿ ಮಾಡಿಸಿಕೊಡುವ ಹಾಗೂ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮ ನಡೆಯಿತು.
ಇಂಜೆಕ್ಷನು ಮತ್ತು
ದೂರದರ್ಶನದೊಂದಿಗೆ ಫಲಾನುಭವಿ ಜಡೇಗೌಡ, ಸರ್ಕಾರಿ ದಾಖಲಾತಿಗಳನ್ನು ಮಾಡಿಸಲು ದೂರದ ಪಟ್ಟಣ ಪ್ರದೇಶಗಳಿಗೆ ಅಲೆಯಬೇಕಿತ್ತು. ಆದರೆ ಈ ಕಾರ್ಯಕ್ರಮದ ಮೂಲಕ ನಾವಿರುವಲ್ಲಿಗೆ ಸೌಲಭ್ಯ ನೀಡುತ್ತಿರುವುದು ಸಂತಸದ ಸಂಗತಿ ಎಂದರು.
ಇಲ್ಲ, ಕಾಲ್ನಡಿಲಿ ಹೋಗಿ ತಿರುಗ್ತಿದ್ದೋ. ಇಲ್ಲಿ ಬಂದು ಫುಲ್ಲು ಅವರೇ ಬಂದು ಪ್ರತಿಯೊಂದು ಮಾಡಿ ಕೊಟ್ಟಿದ್ದಾರೆ.
ಮತ್ತೋರ್ವ ಫಲಾನುಭವಿ ಚಿಕ್ಕದೆಸೆಗೌಡ, ಪಡಿತರ ಚೀಟಿ ಸೇರಿ ವಿವಿಧ ದಾಖಲಾತಿಗಳಿಗಾಗಿ ಕೆಲಸ ಕಾರ್ಯ ಬಿಟ್ಟು ದೂರ ದೂರಿಗೆ ಹೋಗಿ ಬರಬೇಕಿತ್ತು. ಒಮ್ಮೊಮ್ಮೆ ಒಂದೇ ದಿನಕ್ಕೆ ಈ ಕೆಲಸ ಮುಗಿಯುತ್ತಲೂ ಇರಲಿಲ್ಲ. ಆದರೀಗ ಮನೆ ಬಾಗಿಲಿಗೆ ಈ ಸೌಲಭ್ಯ ಬಂದಿರುವುದು ಅನುಕೂಲವಾಗಿದೆ ಎಂದು ಹೇಳಿದರು.
ಮಾಡಿದ್ದಾರೆ.
ಇನ್ನೋರ್ವ ಫಲಾನುಭವಿ ಸಿದ್ದೇಗೌಡ, ಮೊದಲೆಲ್ಲ ದಾಖಲಾತಿ ಪಡೆಯಲು ತಿಂಗಳುಗಟ್ಟಲೆ ಕಾಯಬೇಕಿತ್ತು.
ಚಾಮ
ಈಗ ಗ್ರಾಮದಲ್ಲಿಯೇ ದಾಖಲಾತಿ ಮಾಡಿಕೊಡುತ್ತಿರುವುದರಿಂದ ಸಹಕಾರಿಯಾಗಿದೆ ಎಂದರು.
ರೇಷನ್ ಕಾರ್ಡು ಸರ್ ಒಂದು ಮೂರು ತಿಂಗಳು ಆಯ್ತಾ ಇರಲಿಲ್ಲ. ಈಗ ಮನೆ ಬಾಗಿಲಿಗೆ ಬಂದು ಒಳ್ಳೇದು ಮಾಡಿಕೊಡ್ತಾವ್ರೆ.
ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಸುಬ್ಬರಾಯ, ಯೋಜನೆಯಡಿ ಪರಿಶಿಷ್ಟ ವರ್ಗದ ಬುಡಕಟ್ಟು ಜನರಿಗೆ ಆಧಾರ್ ಕಾರ್ಡ್, ಪಡಿತರ ಚೀಟಿ, ಜಾತಿ ಆದಾಯ ಪ್ರಮಾಣಪತ್ರ, ಜನ್ಧನ್ ಖಾತೆ ಸೇರಿ ಹಲವು ದಾಖಲಾತಿಗಳನ್ನು ಒದಗಿಸಿಕೊಡಲಾಯಿತು. ಆರೋಗ್ಯ ತಪಾಸಣೆಯೂ ಸೇರಿ ವಿವಿಧ ಸೌಲಭ್ಯಗಳನ್ನು ನೀಡಲಾಯಿತು ಎಂದು ತಿಳಿಸಿದರು.
ವಹಿಸಿದ್ರು. ಹಾಗೂ ಈ ಕಾರ್ಯಕ್ರಮದ ಎಲ್ಲ ರೀತಿಯ ದಾಖಲಾತಿಗಳನ್ನು ಅವರಿಗೆ ಮಾಡಿ ಅನುಕೂಲ ಮಾಡಿಕೊಡಲಾಯಿತು.
ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಬಿಂದ್ಯಾ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಧರ್ತಿ ಆಬಾ ಯೋಜನೆಯಡಿ ಸರ್ಕಾರದ ಯೋಜನೆಗಳ ಪ್ರಯೋಜನ ಪಡೆಯಲು ಬೇಕಾಗುವ ದಾಖಲಾತಿಗಳನ್ನು ಮಾಡಿಸಿಕೊಡಲಾಗುತ್ತಿದೆ. ಅಲ್ಲದೆ ಹಲವು ಯೋಜನೆಗಳ ಬಗ್ಗೆ ಅರಿವು ಮೂಡಿಸಲಾಗುತ್ತಿದ್ದು, ಬುಡಕಟ್ಟು ಸಮುದಾಯ ಇದರ ಸದುಪಯೋಗ ಪಡೆಯಬೇಕು ಎಂದರು.
ದಾಖಲಾತಿಗಳನ್ನ, ಪೆನ್ಷನ್ ಸ್ಕೀಮ್ಸ್ ಆಗಿರ್ಬೋದು, ದಿವ್ಯಾಂಗ ಪೆನ್ಷನ್ ಸ್ಕೀಮ್ ಆಗಿರ್ಬೋದು, ಈ ಎಲ್ಲಾ ದಾಖಲಾತಿಗಳನ್ನ ಕ್ಯಾಂಪ್ ಮುಖೇನ ಅಲ್ಲೇ ನಾವು ಎಲ್ಲಾ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಅಲ್ಲಿಯೇ ಹೋಗಿ ಗ್ರಾಮಸ್ಥರಿಗೆ ಮಾಡಿಕೊಳ್ಳುವ ಈ ಎಲ್ಲ ದಾಖಲಾತಿಗಳನ್ನ ಮಾಡಿಕೊಡುವಂತಹ ವ್ಯವಸ್ಥೆಯನ್ನ ಈ ದಿನ ಮಾಡಿದೀವಿ.